ನಮಸ್ಕಾರ, welcome to Yo T V Kannada. ಸದ್ಯ ದೋಸ್ತಿಗಳ ಪಾದಯಾತ್ರೆಯ ಏಳನೇ ದಿನ ಇಡೀ ಮೈಸೂರು ಬೆಂಗಳೂರು ಹೆದ್ದಾರಿ ರಂಗು ರಂಗಾಗಿತ್ತು. ಘೋಷಣೆಗಳು ಮುಗಿಲೆತ್ತರ ಚಾಚಿದವು. ಹುಮ್ಮಸ್ಸಿನಿಂದ ಹಾಕಿದ ಹೆಜ್ಜೆಗಳು ನಿನ್ನೆ ವಿಶ್ರಾಂತಿಗೆ ಜಾರಿದೆ. ಇನ್ನು ಇತ್ತ ನಿನ್ನೆ ಸಿದ್ದು ಗುಡುಗಿದ್ದ ಅದೇ ಸ್ಟೇಜ್ನಲ್ಲಿ ಇವತ್ತು ಮೈತ್ರಿ ಪಡೆ ಕಂಠಯುದ್ಧ ಸಾರಲಿದೆ. ಸಿದ್ದು ಡಿಕೆಶಿಯ ಒಂದೊಂದು ಮಾತಿಗೂ ಪ್ರತಿಬಾಣ ಪ್ರಯೋಗ ಆಗಲಿದೆ. ಹೌದು, ಬರ್ತಿ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಏಳು ದಿನಗಳ ಐತಿಹಾಸಿಕ ಹೆಜ್ಜೆ. ಕಾವೇರಿ ಒಡಲೂರಿನ ಹೆದ್ದಾರಿ ಉದ್ದಕ್ಕೂ ಕೇಸರಿ ಹಾಗೂ ಹಸಿರಿನ ಮಹಾಸಂಗಮ. ಒಂದು ಮೂಡ, ಇನ್ನೊಂದು ವಾಲ್ಮೀಕಿ, ಇವು ಹಸ್ತಕ್ಕೆ ಅಂಟಿದ ಕಳಂಕ. ನೇರವಾಗಿ ಸಿದ್ದು ಶುದ್ಧ ರಾಜಕಾರಣಕ್ಕೆ ಮಸಿ ಬೆಳೆದಿದೆ. ರಾಜೀನಾಮೆಗೆ ಆಗ್ರಹಿಸಿ ಕಳೆದ ಶನಿವಾರದಿಂದ ಸಿದ್ದು ಕೋಟೆಗೆ ಲಗ್ಗೆ ಹಾಕಲು ದೋಸ್ತಿಗಳು ಹೆಜ್ಜೆ ಹಾಕಿದ್ರು. ಈ ಹೆಜ್ಜೆಗಳು ನಿನ್ನೆ ಹೊತ್ತಿಗೆ ಸಾಂಸ್ಕೃತಿಕ ನಗರ ತಲುಪಿವೆ. ಬೆಂಗಳೂರಿನ ಕೆಂಗೇರಿಯಿಂದ ಶುರುವಾದ ಯಾತ್ರೆ ಮೈಸೂರು ಹೊರವಲಯದಲ್ಲಿ ಠಿಕಾಣಿ ಹೂಡಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೊನೆಯ ದಿನಕ್ಕೆ ಕಾಲಿಟ್ಟ ಪಾದಯಾತ್ರೆಯಲ್ಲಿ ನಿನ್ನೆ ಘಟಾನುಘಟಿ ನಾಯಕರು ಹೆಜ್ಜೆ ಹಾಕಿದ್ರು. ವಿಜಯೇಂದ್ರ, ಆರ್ ಅಶೋಕ್, ಅಶ್ವಥ್ ನಾರಾಯಣ್, ಜಗದೀಶ್ ಶೆಟ್ಟರ್, ಪ್ರತಾಪ್ ಸಿಂಹ, ಯದುವೀರ್ ಒಡೆಯರ್, ಸಿಟಿ ರವಿ, ನಿಖಿಲ್ ಸೇರಿದಂತೆ ದೋಸ್ತಿ ನಾಯಕರು ಭಾಗಿಯಾಗಿದ್ದರು. ನಿಖಿಲ್ಗೆ ಬೃಹತ್ ಹಾರ ಹಾಕಿ ಸ್ವಾಗತ ಮಾಡಿದ್ರು. ಹೆಗಲ ಮೇಲೆ ಹೊತ್ತು ಕಾರ್ಯಕರ್ತರು ಸಂಭ್ರಮಿಸಿದ್ರು. ನಿನ್ನೆ ಇದೇ ವೇದಿಕೆಯಲ್ಲಿ ನಡೆದಿದ್ದ ಜನಾಂದೋಲನ ಸಮಾವೇಶದಲ್ಲಿ ಮೈತ್ರಿ ಪಾದಯಾತ್ರೆ ವಿರುದ್ಧ ಗುಡುಗು ಸಿಡಿಲಿನಂತೆ ಕೈಪಡೆ ಗರ್ಜಿಸಿತು. ಇದೀಗ ಟಕ್ಕರ್ ಕೊಡಲು ಮೈತ್ರಿ ನಾಯಕರು ಸಜ್ಜಾಗಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಸಿಎಂ ಯಡಿಯೂರಪ್ಪ ಸೇರಿ ಹಲವು ಹಿರಿಯ ನಾಯಕರು ಹಾಗೂ ಉಪಸ್ಥಿತರು ಇರಲಿದ್ದಾರೆ. ಸಮಾರೋಪದಲ್ಲಿ ಹೆಚ್ಚಿನ ಜನ ಭಾಗವಹಿಸುವ ನಿರೀಕ್ಷೆ ಕೂಡ ಇದೆ. ಈ ಹಿನ್ನೆಲೆ ಮಹಾರಾಜ ಕಾಲೇಜು ಮೈದಾನ ಹಾಗೂ ಸುತ್ತಮುತ್ತ ನಾಲ್ಕು ಹಂತದ ಭದ್ರತೆ ಇರಲಿದೆ. ಭದ್ರತೆಗೆ ಮೂವರು ಡಿವೈಎಸ್ಪಿ, ಇಪ್ಪತ್ತೆರಡು ಇನ್ಸ್ಪೆಕ್ಟರ್ಗಳು, ನೂರ ಎಪ್ಪತ್ತೈದು ಎಸ್ಐ, ನೂರು ಜನ ಕಮಾಂಡೋಗಳು, ಐನೂರು ಹೋಂಗಾರ್ಡ್ಗಳು ಮತ್ತು ಕೆಎಸ್ಆರ್ಪಿ ಜೊತೆಗೆ ಸಿಎಆರ್ ತುಕಡಿ ಸೇರಿ ನಾಲ್ಕು ಸಾವಿರದ ಐನೂರು ಮಂದಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆ ಮೂಡಾ ಹಗರಣದಲ್ಲಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ನಡೆದ ಪಾದಯಾತ್ರೆ ಇವತ್ತು ಅಂತ್ಯ ಆಗಲಿದೆ. ನಿನ್ನೆ ಹಸ್ತಪಡೆ ನೀಡಿದ ಪ್ರತಿ ಹೇಳಿಕೆಗೂ ಮೈತ್ರಿ ಪಡೆ ತಕ್ಕ ಪ್ರತ್ಯುತ್ತರ ನೀಡಲಿದೆ. ಒಟ್ಟಿನಲ್ಲಿ ಇಂದು ಸಿದ್ದು ಮತ್ತು ಡಿಕೆಶಿ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಾಯಕರು ಹೇಗೆ ವಾಗ್ದಾಳಿ ಮಾಡ್ತಾರೆ ಅನ್ನೋದು ಇದೀಗ ಭಾರಿ ಕುತೂಹಲ ಕೆರಳಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.